ವೆಹಿಕಲ್ಗಳಿಗೆ ಒಂದು ಇದಿಲ್ಲ, ಜಾಗ ಇಲ್ಲ, ಎಲ್ಲ ತಂದು ಇಲ್ಲಿ ನಿಲ್ಲಿಸ್ತಾರೆ. ಆಮೇಲೆ ಹೊರಗಡೆ ನಮ್ಗೆ ಕಸ್ಟಮರ್ಸ್ ಬರೋಕ್ಕೂ ಇಲ್ಲಿ ಇದು ಗ್ರಿಲ್ಸ್ ಹಾಕಿರೋದ್ರಿಂದ ಇಲ್ಲಿ ನಮ್ಗೆ ವ್ಯಾಪಾರಗಳು ಕಮ್ಮಿ ಆಗ್ತದೆ. ಮತ್ತು ಬಸ್ ಕೂಡ ಇಲ್ಲೇ ತರ್ತಾರೆ, ಬಸ್ಸಿಗೆ ಒಂದು ಬಾರಿ ಸ್ಟಾಪ್ ಮಾಡ್ತಾ ಇಲ್ಲ. ಒಂದು ಬಸ್ ಜನ ಇಲ್ಲಿ ತರಬಿಟ್ರೆ ಇನ್ನು ಸುಮಾರು 10 ಗಾಡಿ ನಿಂತ್ಕೊಂಡ್ಬಿಡ್ತಾವೆ.
ನಾವು ಹಿಂದಕ್ಕೆ ಅದೀವಿ, ನಮಗೆ ಬಂದ್ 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 ಸುಮ್ಮನೆ ಕೀಳ್ರಿ ಕೀಳ್ರಿ ಅಂತಾರೆ. ನಾವು ಹೆಂಗೆ ಎಲ್ಲಿ ಹೋಗಿ ಜೀವನ ಮಾಡ್ಬೇಕು ನೀವೇ ಹೇಳ್ಬಿಡ್ರಿ. ಆ ಕಡೆ ದೂರ ಕುಂದ್ರೆ ಹೆಂಗ್ ಕುಂದಿರ್ಬೇಕು ಹೇಳ್ರಿ. ಅಲ್ಲಿ ಯಾರು ಬರ್ತಾರೆ ನಮ್ಗೆ ವ್ಯಾಪಾರ ಮಾಡಕ್ಕೆ?
ಹಗರಿಬೊಮ್ಮನಹಳ್ಳಿ ಪಟ್ಟಣವು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ರಸ್ತೆಗಳೆಲ್ಲ ಜನಸಾಮಾನ್ಯರಿಂದ ಹಾಗೂ ವಾಹನಗಳಿಂದ ತುಂಬಿ ತುಳುಕುತ್ತಿದೆ. ಇದರಿಂದಾಗಿ ಟ್ರಾಫಿಕ್ ಸಮಸ್ಯೆ ತಲೆದೋರುತ್ತಿದೆ. ಬೀದಿ ಬದಿ ವ್ಯಾಪಾರಿಗಳಿಂದಾಗಿ ಟ್ರಾಫಿಕ್ ಸಮಸ್ಯೆ ಆಗುತ್ತಿದೆ ಅನ್ನೋದು ಒಂದು ಕಡೆಯಾದರೆ, ನಮಗೆ ವ್ಯಾಪಾರ ಮಾಡಲು ಸೂಕ್ತ ಜಾಗವಿಲ್ಲ ಎಂದು ವ್ಯಾಪಾರಿಗಳು ಹೇಳುತ್ತಿದ್ದಾರೆ. ಫುಟ್ಪಾತ್ ಜಾಗದಲ್ಲಿ ಎಗ್ ರೈಸ್ ಅಂಗಡಿಗಳು ಹಾಗೂ ಫುಟ್ಪಾತ್ ತಿಂಡಿ ಅಂಗಡಿಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿರುವುದರಿಂದ ಫುಟ್ಪಾತ್ನಲ್ಲಿ ಜನಸಾಮಾನ್ಯರು ನಡೆದಾಡುವ ಜಾಗದಲ್ಲಿ ಕುರ್ಚಿಗಳನ್ನು ಹಾಕುವುದರಿಂದ ತೊಂದರೆ ಆಗುತ್ತಿದೆ ಅನ್ನೋದು ಇನ್ನೊಂದು ವಾದವಾಗಿದೆ.
ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋದ್ರಿಂದ ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ, ಆಮೇಲೆ ಟ್ರಾಫಿಕ್ ಕೂಡ ಆಗ್ತದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಬೀದಿ ಬದಿಯಿಂದ ವ್ಯಾಪಾರ ಮಾಡ್ತಿದೀವಿ ಅಂದರೆ ಗ್ರಿಲ್ಲಿಂದ ಒಳಗಡೆ ಇಟ್ಕೊಳಕ್ಕೆ ಹೇಳಿದ್ದಾರೆ. ಗ್ರಿಲ್ಲಿಂದ ಒಳಗೆ ಇಟ್ಕೊಂಡಿದ್ದೀವಿ. ಈಗ ಅವ್ರಿಗೆ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತು ಜಾಗ ಇಲ್ಲ ಅಂತ ಹೇಳಿದ್ರು. ಇವಾಗೆಲ್ಲ ಮೀಟಿಂಗ್ ಇತ್ತು, ಭೀಮರಾಜ್ ನಾಯ್ಕ್ ಸರ್ ಹತ್ರ ಎಲ್ಲ ಹೋಗಿದ್ವಿ. PSI sir ಬಂದರು. ಬಂದು ಜಾಗ ಇಲ್ದರಿಗೆ ನಾನು ಜಾಗ ಮಾಡಿಕೊಡ್ತೀನಿ, ನಿಮ್ಮಿಂದ ತೊಂದರೆ ಆಗ್ತಿದೆ ಅಂತಂದರು. ಅದಕ್ಕೆ ನಾವು ಒಪ್ಕೊಂತೀವಿ ಸರ್. ಏನಿಲ್ಲ, ಈಗ ಬೈಕ್ ನಾವು ಈಗ ಅದು ಅಂಗಡಿ ಏನಿದ್ರೆ ಹಿಂದಕ್ಕೆ ತೊಗೊಂತೀವಿ, ಅಲ್ಲಿ ಬೈಕ್ ಪಾರ್ಕಿಂಗ್ ಮಾಡ್ತಾರೆ ಸರ್. ಈಗ ಆ್ಯಕ್ಚುಲಿ ನೀವು ಅಲ್ಲಿ ನೋಡಿರ್ಬೋದು, ಅಲ್ಲಿ ಬೋರ್ಡ್ ಇದೆ. ಅಲ್ಲಿ ಸೋಮವಾರ, ಶುಕ್ರವಾರ, ಭಾನುವಾರ, ಶನಿವಾರ ಅಲ್ಲಿ ಬೈಕ್ ಪಾರ್ಕಿಂಗ್ ಅಲ್ಲಿ ಮಾಡ್ಬೇಕು ಸರ್. ಎಲ್ಲರೂ ಇಲ್ಲೇ ಈ ಕಡೆನೇ ಬೈಕ್ ಪಾರ್ಕಿಂಗ್ ಮಾಡ್ತಾರೆ, ಯಾರು ಆ ಕಡೆ ಬೈಕ್ ಪಾರ್ಕಿಂಗ್ ಮಾಡಲ್ಲ. ಯಾಕೆ ಹೇಳ್ಬೇಕಂದ್ರೆ ಈ ಕಡೆ ಬೈಕ್ ಪಾರ್ಕಿಂಗ್ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್. ಹಂಗಾಗಿ ಸಮಸ್ಯೆ ಬೈಕಿಂದ ಸಮಸ್ಯೆ ಆಗುತ್ತೆ. ಮತ್ತೇನಿಲ್ಲ, ಬಸ್ ಗೌರ್ಮೆಂಟ್ ಬಸ್ ಎಲ್ಲ ಬರ್ತಾವೆ, ನಡಕ್ ನಿಂದಿರ್ತಾರೆ. ಆಮೇಲೆ ಇವು ಬೊಲೆರೋ ಅವು ಎಲ್ಲ ವೆಹಿಕಲ್ ಬರ್ತಿದಾವೆ ಸರ್, ಅಲ್ಲೇ ನಿಂದಿರ್ತಾರೆ. ಅದರಿಂದ ಸಮಸ್ಯೆ ಆಗ್ತಿದೆ ಹೊರತು ಬೀದಿ ಬದಿಯಿಂದ ಸಮಸ್ಯೆ ಆಗ್ತಿಲ್ಲ ಸರ್. ಈಗ ಬೈಕಿಂದ ಅಷ್ಟೇ ಸಮಸ್ಯೆ ಸರ್. ಬೈಕ್ ಈಗ ನಾವು ಅಂಗಡಿ ಹಿಂದಕ್ಕೆ ತೊಗೊಂತೀವಿ, ನಮ್ಮದೇ 4 ಅಡಿ ಇದೆ ಅಂಗಡಿ.
ಅಂದ್ರೆ ಏನು ಬೈಕ್ಗಳು ಪಾರ್ಕಿಂಗಿಗೆ ಒಂದು ಸಪ್ರೇಟ್ ಆಗಿರ್ತ ಒಂದು ಜಾಗ ಕೊಟ್ರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ ಅಂತ ನೀವು ಹೇಳ್ತೀರಿ.
ಹಾಂ ಸರ್, ಹಾಂ ಸರ್. ಸರ್ ಅಲ್ಲಿ ಹಾಕಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಅದು ಹೆಸರಿಗೆ ಅಷ್ಟೇ ಸರ್. ಅಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಅಲ್ಲಿ ಕಾಣ್ತಿದೆ ವೈಟ್ ಬೋರ್ಡು. ಶುಕ್ರವಾರ, ಶನಿವಾರ, ಭಾನುವಾರ. ಇವತ್ತು ಭಾನುವಾರ ಸರ್. ಬೈಕ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಕಡೆ ಪಾರ್ಕಿಂಗ್ ಮಾಡಬೇಕು, ಯಾರು ಆ ಕಡೆ ಪಾರ್ಕಿಂಗ್ ಮಾಡಲ್ಲ, ಎಲ್ಲ ಈ ಕಡೆ ಇದೆ. ಅಲ್ಲಿ ಮುಂದೆ ನೋಡ್ರಿ ಬೇಕಾದ್ರೆ ಎಷ್ಟಿದೆ, ನಡುಕ್ಲೆಲ್ಲ ಬಿಟ್ಟು ಹೋಗ್ತಿದ್ದಾರೆ ಬೈಕ್. ಅದೇ
ಬೀದಿ ಬದಿ ವ್ಯಾಪಾರಿಗಳಿಂದ ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನೋಡ್ರಿ ಸರ್, ಇಲ್ಲಿ KRCT ಬಸ್ಗಳು ರೋಡಲ್ಲಿ ತರಪ್ತವೆ, ಅದರಿಂದ ಪಕ್ಕದಲ್ಲಿ ಆಟೋ ತರಪ್ತವೆ. ಅದರ ಸಂದರ್ಭವಾಗಿ ಬೈಕ್ಗಳು ಅರ್ಧ ದಾರಿಯಲ್ಲಿ ತರಪ್ತಾರೆ.
ಹಂಗಾಗಿ ಆ ಬಸ್ಗಳು ಅಲ್ಲೇ ತರ್ತಾರೆ. ಅದರಿಂದ ಭಾಳ ಟ್ರಾಫಿಕ್ ಆಗ್ತವೆ. ಆ್ಯಂಬುಲೆನ್ಸ್ ಬಂದರೂ ಗಾಡ ಸೈಡ್ ಕೊಡಲ್ಲ. ಅದರಿಂದ ಭಾಳ ಟ್ರಾಫಿಕ್, ಅದೇ ತೊಂದರೆ ಆಗುತ್ತೆ.
ಅಂದ್ರೆ ಈಗ KSRTC ಬಸ್ಗಳು ಇಲ್ಲಿ ನಿಂದ್ರಿಸೋದ್ರಿಂದ ಪಬ್ಲಿಕ್ಗೆ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ದೀರಿ ನೀವು.
ಹಾಂ, ಆಯ್ತು. ಇವಾಗ 2 ದಿನ ಆಯ್ತು. ಅಲ್ಲಿ ಪೊಲೀಸರು ಅವ್ರು ಸಾರ್ ಹೇಳಿದಾಗಿಂದ ಅಲ್ಲಿ ತರ್ತಾ ಇದಾರೆ. ಆ ಸ್ಟ್ಯಾಂಡಲ್ಲಿ ತರ್ತಾ ಇದಾರೆ. ಇವಾಗ ಕೆಲವೊಬ್ಬೊಬ್ರು ಇಲ್ಲೇ ತರ್ತಾರೆ. ಆ ದಾವಣಗೆರೆ ಡಿಪೋ ಅದು ಬಂದು ಇಲ್ಲೇ ತರ್ತವೆ. ನಮ್ಮ ಬೊಮ್ಮಾಯಿ ಡಿಪೋದಿಂದ ತರ್ತಾ ಇಲ್ಲ. ಇವಾಗ ಅಲ್ಲಿ ಹೇಳ್ತಾ ಇದಾರೆ, ಅಲ್ಲಿ ಹೋಗ್ತಾ ಇದೆ ಬಸ್ಸು. ಆ ಸರ್ಕಲ್ ಹೋಗಿ ತರ್ತದೆ. ಒಂದು 2 ದಿನ ಆಯ್ತು.
ಈಗ ಬೈಕ್ಗಳು ಎಲ್ಲಿ ಬೇಕಲ್ಲಿ ಪಬ್ಲಿಕ್ ನಿಂದ್ರೋದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ.
ಆ ಬೈಕ್ಗಳು ಎಲ್ಲಿ ಬೇಕು ಅಲ್ಲೇ ತರ್ತ. ಹಾಂ, ಬೈಕ್ಗಳು.
KSRTC ಬಸ್ಗಳು ನಿಂದ್ರಿಸೋದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ.
ಹಾಂ, ಬೈಕ್ಗಳು ಎಲ್ಲಿ ಬೇಕು ಅಲ್ಲೇ ತರ್ತವೆ.
ಇಲ್ಲಿ ರೋಡಲ್ಲಿ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಸೊ ಅವರಿಂದಾಗಿ ಪಬ್ಲಿಕ್ಗೆ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸೊ KSRTC ಬಸ್ಗಳ ಸಮೇತ ಇಲ್ಲೇ ನಿಲ್ತಾ ಇದ್ದಾರೆ. ಇದರಿಂದಾಗಿ ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ. ಸೊ ಇವತ್ತು ಏನಾಗ್ತಾ ಇದೆ ಅಂದ್ರೆ ರೋಡ್ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರಿಗೆ ಈ ಫುಟ್ಪಾತ್ ಮೇಲ್ಗಡೆ ಅಂದ್ರೆ ಚರಂಡಿ ವ್ಯವಸ್ಥೆ ಏನಿದೆಯಲ್ಲ ಅದ್ರ ಮೇಲ್ಗಡೆನೆ ವ್ಯಾಪಾರ ಮಾಡ್ರಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇದರಿಂದಾಗಿ ಹಿಂದ್ಗಡೆ ಇರ್ತಕ್ಕಂಥ ನಿಮ್ಮ ಅಂಗಡಿಗಳಿಗೆ ಏನಾದ್ರು ತೊಂದರೆ ಆಗುತ್ತಾ ಅಂತ?
ಸರ್, ಇಲ್ಲಿ ಏನಾಗೈತೆ ಅಂದ್ರೆ ಇಲ್ಲಿ ಮೇನ್ ಟ್ರಾಫಿಕ್ ಸಮಸ್ಯೆ ಅಂದ್ರೆ ಇಲ್ಲಿ ವೆಹಿಕಲ್ಗಳಿಗೆ ಒಂದು ಇದಿಲ್ಲ, ಜಾಗ ಇಲ್ಲ, ಎಲ್ಲ ತಂದು ಇಲ್ಲಿ ನಿಲ್ಲಿಸ್ತಾರೆ. ಆಮೇಲೆ ಹೊರಗಡೆ ನಮ್ಗೆ ಕಸ್ಟಮರ್ಸ್ ಬರೋಕ್ಕೂ ಇಲ್ಲಿ ಇದು ಗ್ರಿಲ್ಸ್ ಹಾಕಿರೋದ್ರಿಂದ ಇಲ್ಲಿ ನಮ್ಗೆ ವ್ಯಾಪಾರಗಳು ಕಮ್ಮಿ ಆಗ್ತದೆ. ಇಲ್ಲೆಲ್ಲ ಟೋಟಲ್ ಬಂಡಿ ಚೇರ್ಗಳು ಹಾಕಿ ಕೂತ್ಬಿಟ್ಟಿರ್ತಾರೆ. ಫುಟ್ಪಾತ್ ಮೇಲೆ ಒಂದೇ ಇಟ್ಟರೆ ಏನು ಸಮಸ್ಯೆ ಆಗಲ್ಲ. ಹಿಂದೆ ಕೂಡ ಎರಡೆರಡು ಮೂರು ಮೂರು ಬಂಡಿ ಇಟ್ಕೊಂತಾರೆ. ಹಂಗಾಗಿ ಜನರು ಇದೆಲ್ಲ ಹಿಂಗೆ ಸ್ಟೇಟ್ ಬಂದು ಎಲ್ಲಿ ಬೇಕಲ್ಲಿ ಹೋಗ್ಬಿಡ್ತಾರೆ. ನಮ್ಗೆ ಅಂಗಡಿ ಬರೋ ಗಿರಾಕಿನೇ ಮುಂದೆ ಹೋಗ್ತಾ ಇರ್ತಾರೆ. ಹಂಗಾಗಿ ಬಿಸ್ನೆಸ್ಗೆ ಭಾಳ ಹೊಡೆತ ಆಗೈತೆ ಸರ್ ಇಲ್ಲಿಗೆ.
ಸೊ ಅಂದ್ರೆ ಈ ಬೀದಿ ಬದಿ ವ್ಯಾಪಾರಗಳು ಗ್ರಿಲ್ ಒಳಗಡೆನೆ ಇರ್ಬೇಕು ಅನ್ನೋದು ಒಂದಿದೆ.
ಹಾಂ ಸರ್, ಹೌದು, ಅದ್ರ ಮೇಲೆ ಇಟ್ಟರೆ
ಸೊ ಈಗ ಫುಟ್ಪಾತ್ ಅನ್ನೋದೇನಿದೆ ಇದು ಪಾದಚಾರಿಗಳಿಗೆ ಮಾಡಿರ್ತಕ್ಕಂಥದ್ದು ಒಂದು.
ಹೌದು
ಸೊ ಇಲ್ಲಿ ಅವರು ಅಂದ್ರೆ ಚರಂಡಿ ವ್ಯವಸ್ಥೆ ಮೇಲ್ಗಡೆ ನೀವು ವ್ಯಾಪಾರ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಕರೆಕ್ಟ್ ಸರ್. ಅದ್ರ ಮ್ಯಾಗ ಒಂದೇ ಮಾಡ್ಕೊಂಡ್ರೆ ಸಮಸ್ಯೆ ಇಲ್ಲ ಸರ್.
ಹಾ
ಅಂಗಡಿಯಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟರು ಆ ಚರಂಡಿ ಮೇಲೆ ಒಂದೇ ಮಾಡ್ಕೊಂಡ್ರು ಕೂಡ ಏನು ತೊಂದರೆ ಇಲ್ಲ ಇಲ್ಲಿ ಪಬ್ಲಿಕ್ಕಿಗೆ, ನಮ್ಗೆ ಬಿಸ್ನೆಸ್ ಮಾಡೋರಿಗೆ. ಆದರೆ ಪ್ರತಿಯೊಂದು ನೋಡಿ ನೀವು 1ರಿಂದ 2 3 ಇಟ್ಕೊಂಡಾರೆ, ಆಮೇಲೆ ಗ್ಯಾಪೇ ಇಲ್ಲ. ಹಂಗಾಗಿ ಸಮಸ್ಯೆ ಭಾಳ ಆಗೈತೆ. ಅಲ್ಲೇ ಇಟ್ಕೊಂಡು ಆರಾಮ ಮಾಡಲಿ, ಏನು ತೊಂದರೆ ಇಲ್ಲ.
ಹಾ
ಅದರಿಂದ ಇಲ್ಲೆಲ್ಲ ನೋಡಿದ್ರೆ ನೀವು ಇಲ್ಲಿ ತಿರ್ಗೊಂಡ್ರೆ ರೆಗ್ಯುಲೇಷನ್ ಕಡೆ ಹೋದ್ರೆ ಫುಲ್ ಚೇರ್ಗಳು ಹಾಕ್ಯಾರ. ನೀವು ಹಂಗೆ ಇಲ್ಲಿ ನೋಡ್ಬೋದು ವಾಸ್ತವ ಸ್ಥಿತಿನ.
ಹ್ಮ್
ಜಸ್ಟ್ ನಾನೇ ಹಿಂಗೆ ದಿನ ಅಡ್ಡಾಡ್ತೀನಿ, ಅಲ್ಲಿ ಸರಿ ಅಂತ ಹೇಳೋದು ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಫುಲ್ಲು ಚೇರ್ಗಳು ಹಾಕ್ಯಾರ ಇಲ್ಲಿ, ಫುಟ್ಪಾತ್ ಅದು.
ಹ್ಮ್
ಆದ್ರೆ ಯಾರಿಗೆ ಹೇಳ್ಬೇಕು ಇಲ್ಲಿ? ಹಿಂಗೇನು ಹೇಳ್ತೈತೆ ಪರಿಸ್ಥಿತಿ, ಯಾರಿಗೂ ಹೇಳಂಗಿಲ್ಲ ಹಿಂಗೆ
ಸೊ ಅವ್ರಿಗೆ ಒಂದು ಏನ್ ಅನುಕೂಲ ಆಗೋದಾದ್ರೆ ಯಾವ ರೀತಿ ಅನುಕೂಲ ಮಾಡ್ಕೊಡೋದು ಅಂತ?
ಸರ್. ಅಷ್ಟೇ ಸರ್, ಅವರು ಆರಾಮಾಗಿ ಅದ್ರ ಮೇಲೆ ಮಾಡ್ಕೋಬೇಕು. ಇಲ್ಲಾಂದ್ರೆ ಅವ್ರಿಗೆ ಸಪ್ರೇಟ್ ಒಂದು ಪ್ಲೇಸ್ನ ಮಾಡಿಕೊಟ್ರೆ ಚೆನ್ನಾಗಿರ್ತೈತಿ.
ಹ್ಮ್
ಬೇರೆ ಕಡೆಗೆ ಎಲ್ಲಾರು ಒಂದು ಪ್ಲೇಸ್ ಮಾಡಿಕೊಟ್ರೆ ನಮಗೆ ಚೆನ್ನಾಗಿ ಅವ್ರಿಗೆ ಚೆನ್ನಾಗಿರ್ತೈತಿ. ಈಗ ನಮಗೆ ಎಷ್ಟು ಸಮಸ್ಯೆ ಆಗೈತೆ ಅಂದ್ರೆ ಯಾರು ವೆಹಿಕಲ್ ತೊಗೊಂಡು ಬರೋಕ್ಕಾಗಲ್ಲ ಸರ್.
ಹ್ಮ್ ಅದೇ.
ನಮಗೆ ಮಾಲ್ ತರೋ ಗಾಡಿಯಾಗಂದ್ರೂ ಆಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಅಡ್ಡಾಡಕ್ಕೂ ಫುಟ್ಪಾತ್ ಐತೆ ಅನ್ನೋದು ಅಷ್ಟೇ ಹೆಸರಿಗೆ, ಅಲ್ಲೆಲ್ಲ ಫುಲ್ ಟ್ರಾಫಿಕ್.
ಹ್ಮ್ ಟ್ರಾಫಿಕ್.
ಹಂಗಾಗಿ ಇಲ್ಲಿ ಅವ್ರಿಗೆ ಒಂದು ಮಾರ್ಕೆಟ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಅವ್ರಿಗೇನು ಸಪ್ರೇಟ್ ಒಂದು ಸ್ಥಳ.
ಸಪ್ರೇಟ್ ಅವ್ರಿಗೊಂದು ಸ್ಥಳ ಮಾಡಿಕೊಟ್ರೆ ಚೆನ್ನಾಗಿ. ಪಾಪ ಅದಕ್ಕೇನಿಲ್ಲ, ಎಲ್ಲರೂ ಮಾಡೋದೇ, ಎಲ್ಲರೂ ಜೀವನ ಮಾಡಬೇಕು.
ಹ್ಮ್ ಹ್ಮ್
ಬಟ್ ಎಲ್ಲರಿಗೆ ಅನುಕೂಲ ಆಗ್ಬೇಕಲ್ಲ, ಒಬ್ರಿಗೆ ಆಗಿ ಒಬ್ರಿಗೆ ಕಷ್ಟ ಆಗ್ಬೇಕು.
ಇದರಿಂದಾಗಿ ಪಬ್ಲಿಕ್ಗೆ ತೊಂದರೆ ಆಗಬಾರ್ದು ಅಂತ.
ಭಾಳ ತೊಂದರೆ ಆಯ್ತು. ಮತ್ತು ಬಸ್ ಕೂಡ ಇಲ್ಲೇ ತರ್ತಾರೆ ಸರ್.
ಹಾ ಹಾ
ಬಸ್ಸಿಗೆ ಒಂದು ಬಾರಿ ಸ್ಟಾಪ್ ಮಾಡ್ತಾ ಇಲ್ಲ. ಒಂದು ಬಸ್ ಏನೋ ಇಲ್ಲಿ ತರ್ಬಿಟ್ರೆ ಇನ್ನು ಸುಮಾರು 10-12 ಗಾಡಿ ನಿಂತ್ಕೊಂಡ್ಬಿಡ್ತಾವೆ.
ಹಾ
ಇಲ್ಲಿ ಟ್ರಾಫಿಕ್ ಆಗ್ಬಿಡ್ತದೆ.
ಹ್ಮ್
ಇದು ದಿನ ಸಮಸ್ಯೆ ಇರೋದು. ಪೊಲೀಸರು ಎಂದಾರು ಒಂದ್ಸಲ ಬರ್ತಾರೆ ಅಷ್ಟೇ, ಡೈಲಿ ಬರೋದೇ ಇಲ್ಲ.
ಹಾ ಹಾ
ಎಂದಾರು ಒಂದ್ಸ ಬರೋದು, ಎಲ್ಲ ನಿಂತಾರೆ, ಎಲ್ಲ ಕಳಿಸ್ಬಿಡ್ತಾರೆ, ಫೈನ್ ಹಾಕ್ತಾರೆ. ಅಷ್ಟು ಬಿಟ್ಟರೆ ಯಾವಾಗ ವರ್ಷ ಕಮ್ಮಿ 6 ತಿಂಗಳು ಬಂದು ಕೆಲಸ ಆಗೋದಿಲ್ಲ. ಅವ್ರು ದಿನ ಒಂದು ಟ್ರಾಫಿಕ್ ಪೊಲೀಸ್ಗೆ ಹಾಕ್ಲಿ ಬೇಡನಲ್ಲ, ಹಾಕಿ ಹಂಗೆ ಮಾಡಿಸ್ಲಿ ಬೇಡನಲ್ಲ. ಬಸ್ಗಳನ್ನ ಒಂದು ಸ್ಟಾಪ್ ಮಾಡೋದು ಬೇರೆ ಕಡೆ ಮಾಡಲಿ, ಇಲ್ಲಿ ಮಾಡ್ತಾರೆ ನಡು ಬಜಾರ್ದಲ್ಲಿ. ಅದು ಮಾಡಿಬಿಟ್ರೆ ಹಿಂದೆ ಮುಂದೆ ವೆಹಿಕಲ್ ಓವರ್ಟೇಕ್ ಮಾಡೋಕೆ ಆಗೋದಿಲ್ಲ. ಅಲ್ಲಿ ಒಂದರಿಂದ ಒಂದು 8-10 ವೆಹಿಕಲ್ ಇರ್ತಾವೆ. ಹಂಗಾಗಿ ಎಲ್ಲ ಸಮಸ್ಯೆ ಇಲ್ಲಿ ಭಾಳ ಸಿದ್ಧ ಐತಿದೆ. ಇದು ಏನು ಸಾಲ್ವ್ ಮಾಡ್ತಾರೆ?
ಸೊ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಂತೀರಿ?
ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಸರ್. ಬಸ್ಸಿಗೆ ಒಂದು ಸ್ಟಾಪ್ನ ಬೇರೆ ಕಡೆ ಕೊಡಬೇಕು.
ಹಾ
ಇವ್ರು ಫುಟ್ಪಾತ್ನವ್ರಿಗೆ ಸ್ವಲ್ಪ ಚರಂಡಿ ಮೇಲೆ ನಿಂತ್ಕೊಂಡು ಕೇಳಬೇಕು. ನಾವು ಬೇರೆ ಕಡೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ ನೋಡಿ.
Thank you. ಇಲ್ಲಿ ಬೀದಿ ಬದಿ ವ್ಯಾಪಾರಗಳಿಂದಾಗಿ ಟ್ರಾಫಿಕ್ ಜಾಮ್ ಆಗ್ತದೆ, ಪಬ್ಲಿಕ್ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಸರ್, ಬೀದಿ ಬದಿ ವ್ಯಾಪಾರಗಳಿಂದ ತೊಂದರೆ ಆಗುತ್ತೆ ಅನ್ನೋದು ಎರಡನೇ. ಏನಂದ್ರೆ ಅವರಿದ್ರೆ ಜನ ಇರ್ತಾರ, ಅವ್ರಲ್ಲಿದ್ದ ನಾಲ್ಕು ಜನಕ್ಕೂ ದುಡಿಮೆ ಆಗುತ್ತ. ಈಗ ಇಲ್ಲಿ ಹಚ್ಕೊಳಕ ಒಂದ್ ತಗ ಇದ್ರೆ ಒಂದ್ ತಗ ಜಾಗ ಇಲ್ಲ, ಯಾಕಂದ್ರೆ ಹೊರಗಡೆ ಹಚ್ಕೋಬೇಕಾಗತ್ತ. ಒಬ್ಬೊಬ್ರು ಎರಡೆರಡು ಸ್ಥಳ, ಒಬ್ಬೊಬ್ರು ಸ್ಥಳ ಹಿಡ್ಕೊಂಡಿರ್ತಾರೆ. ಅವ್ರಿಗೆ ಕರೆಕ್ಟಾಗಿ ಜಾಗ ಸಿಕ್ಕರೆ ಆರಾಮಾಗಿ ದುಡಿಮೆ ಮಾಡ್ತಾರೆ, ಯಾವ ಟ್ರಾಫಿಕ್ ಜಾಮು ಆಗೋದಿಲ್ಲ. ಹಂಗಾಗಿನೇ ಟ್ರಾಫಿಕ್ ಜಾಮ್. ಯಾಕಂತೇಳಿ ಅವ್ರಿಗೆ ಕರೆಕ್ಟಾಗಿ ಸೌಲಭ್ಯ ಮಾಡಿ ಕೊಟ್ಬಿಟ್ರೆ ಆರಾಮಾಗಿ ಚರಂಡಿ ಮೇಲೆ ದುಡ್ಕೊಂತಿರ್ತಾರ ಅವ್ರಿಗೆ. ಯಾಕಂದ್ರೆ ಅವ್ರವ್ರ ಜಾಗಕ್ಕೆ ಅವ್ರವ್ರಿಗೆ ಒಬ್ಬೊಬ್ಬರಿಗೆ ಇಟ್ಟಿಟ್ಟು ಅಂತ ಹಂಚ್ಕೊಟ್ಬಿಟ್ರೆ ಒಂದೊಂದು ಬಂಡಿ ನಿಂದ್ರಕ್ಕಾಗಲಿ ಏನಾರು ಮಾಡೋಕ್ಕಾಗಲ್ಲ. ಮಾಡ್ತಂದ್ರೆ ಕರೆಕ್ಟಾಗಿ ಅವರಿಗೆ ಸೌಲಭ್ಯ ಸಿಗ್ತೈತೆ, ಆರಾಮಾಗಿ ದುಡಿಮೆ ಆಗುತ್ತಾ, ಟ್ರಾಫಿಕ್ ಜಾಮು ಆಗೋದಿಲ್ಲ. ಈ ವೆಹಿಕಲ್ಸ್ಗಳು ತರಬಕ ಜಾಗ ಇರಲ್ಲ, ಅವ್ರಿಗೆ ದುಡ್ಕೊಂತಿರೋ ಜಾಗ ಇರಲ್ಲ. ಯಾಕಂದ್ರೆ ಬಡ್ರು ಎಲ್ಲಿ ದುಡ್ಕೊಂತಿರ್ಬೇಕು, ಅದು ದುಡ್ಕೊಂತಿರೋ ಜಾಗ ಬೇಕು. ಅದಕ್ಕೋಸ್ಕರನೇ ಮತ್ತೆ ಪಾಪ ಅವು ಏನೋ ರೋಡಿಗೆ ಬಂದು ನಿಂದಿರ್ತಾವ, ಪೊಲೀಸರು ಫೈನ್ ಹಾಕ್ತಾರ, ಮತ್ತೆ ಅವ್ರು ಪಾಪ ಫೈನೇ ಕಟ್ಟಕ ಹೋಗ್ಬೇಕು, ಮತ್ತೆ ಅದನ್ನು ಮಾಡ್ಬೇಕು. ಎರಡೂ ಥರ ಇದ್ದಿಂದ ಅವ್ರ ಜೀವನ ನಡೆಯೋದು ಕಷ್ಟ. ಯಾಕಂದ್ರೆ ಕೋರ್ಟಿಗೆ ಒಂದು ಸತಿ ಹೋದ್ರೆ 2-3 ತಾಸು ಗಟ್ಟಲೆ ಅಲ್ಲ, ಹೊತ್ತು ಮಾಡ್ತಾ ಕುಂದ್ರಬೇಕು ಅವ್ರು. ಒಂದ್ ದಿವಸದ್ದು ದುಡಿಮೆ ಆಳು ಹಣ್ಣುಗಳಂದ್ರೆ ಹಸೆ ಮಾಲು, ಬದುಕು ಉಳಿಯೋದಿಲ್ಲ. ಯಾಕಂದ್ರೆ ಅದ್ರಲ್ಲಿದ್ದ ಏನಾಗುತ್ತೆ ಅಂದ್ರೆ ಬದುಕುನು ಹಾಳಾಗಿಬಿಡ್ತೈತೆ, ಅವ್ರ ಲಾಸ್ನು ಆಗ್ತಿರ್ತಾರೆ. ಹಂಗಾಗಿ ಅವ್ರಿಗೆ ಕರೆಕ್ಟಾಗಿ ಸೌಲಭ್ಯಗಳು ಹುಡುಕಾಡ್ ಕೊಟ್ಬಿಟ್ರೆ ಅಲ್ಲಲ್ಲೇ ಸ್ಥಳಗಳು ನೋಡಿ
ಅಂದ್ರೆ ಯಾವ ರೀತಿ ಸೌಲಭ್ಯಗಳು ಅಂತ ಹೇಳ್ತೀರಿ?
ಸರ್. ಏನಿಲ್ಲ, ಇದ್ರಾಗೆ ಅಡ್ಜಸ್ಟ್ಮೆಂಟ್ ಮಾಡಿ ಕೆಲವೊಬ್ರಿಗೆ ಯಾರ್ಯಾರಿಗಿಲ್ಲ ಡಬಲ್ ಡಬಲ್ ಅದಾವಲ್ಲ ಅವ್ರು ತೆಗಿಸ್ಬಿಟ್ಟು, ಯಾಕಂತೇಳಿ ಕೆಲವೊಂದು ತೆಗಿಲಾರ್ದ ಹಂಗ ನಿಂತಿರ್ತಾವ, ಡಬಲ್ ಡಬಲ್ ಕೊಟ್ಟಿದ್ದಾರೆ. ಅದಕ್ಕೆ ಸಿಂಗಲ್ ಸಿಂಗಲ್ ಮಾಡಿ ಅವ್ರಿಗೆ ಹಂಚಿ ಕೊಟ್ಬಿಟ್ರೆ ಅವ್ರು ಇದ್ದೊಟ್ರಾಗ ದುಡ್ಕೊಂಡ್ ತಿಂತಾರೆ ಎಲ್ಲ ಪ್ರತಿಯೊಬ್ಬರು. ಒಳಗಡೆ ಇಟ್ಬಿಡ್ತಾರ, ಹೊರಗಡೆ ಬರಕ್ಕೆ ಯಾರು ಚಾನ್ಸ್.
ಬಾಡಿಗೆ ಮಳಿಗೆಗಳನ್ನು ಬಾಡಿಗೆ ಪಡೆದುಕೊಂಡು ವ್ಯಾಪಾರ ಮಾಡುವವರಿಗೆ ಇದರಿಂದಾಗಿ ತೊಂದರೆ ಆಗುತ್ತಿದೆ ಅನ್ನುತ್ತಾರೆ ಬಾಡಿಗೆದಾರರು. KSRTC ಬಸ್ಗಳು ಬೇರೆಡೆ ನಿಲ್ಲಿಸಲು ನಿಲ್ದಾಣವಿದ್ದರೂ ಇಲ್ಲಿಯೇ ಸುಮಾರು ನಿಮಿಷಗಳವರೆಗೂ ಮಧ್ಯ ರಸ್ತೆಯಲ್ಲಿಯೇ ನಿಲ್ಲಿಸುವುದರಿಂದ ವಾಹನ ದಟ್ಟಣೆಗೆ ಕಾರಣವಾಗಿದೆ. ಇದರಿಂದಾಗಿ ಜನಸಾಮಾನ್ಯರಿಗೆ ಹಾಗೂ ಇತರೆ ವಾಹನಗಳಿಗೂ ತೊಂದರೆ ಉಂಟಾಗುತ್ತಿದೆ ಎನ್ನುತ್ತಾರೆ ವ್ಯಾಪಾರಸ್ಥರು.
ಬೀದಿ ಬದಿ ವ್ಯಾಪಾರಗಳಿಂದಾಗಿ ಪಬ್ಲಿಕ್ಕಿಗೆ ಬಹಳ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ, ಇದರಿಂದ ಟ್ರಾಫಿಕ್ ಜಾಮ್ ಆಗ್ತದೆ ಅಂತ ಹೇಳ್ತಾರೆ.
ಭಾಳ ತೊಂದರೆ ಆಗೈತೆ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಾವೇನು ಹೇಳ್ತೀವಿ ಅಂದ್ರೆ ಸರ್, ನಾವೇನು ಕರೆಕ್ಟ್ ಕುಂತೀವಿ, ಕುಂದಿರ್ತಾರ್ದು ಎಲ್ಲ ಗಾಡಿಗಳು ನಿಂದಿರ್ತಾರ, ಅವು ಬೈಕ್ಗಳೆಲ್ಲ ಬಂದು ನಿಂದಿರ್ತಾವ. ನಾವು ಹಿಂದಕ್ಕೆ ಅದೀವಿ, ನಮಗೆ ಬಂದ್ ಬಂದ್ ಬಂದು ಸುಮ್ಮನೆ ಕೀಳ್ರಿ ಕೀಳ್ರಿ ಅಂತಾರೆ. ನಾವು ಹೆಂಗೆ ಎಲ್ಲಿ ಹೋಗಿ ಜೀವನ ಮಾಡ್ಬೇಕು ನೀವೇ ಹೇಳ್ಬಿಡ್ರಿ.
ಸೊ ನಿಮಗೇನಾದ್ರು ಜಾಗದ ಏನಾದ್ರು ಕೊರತೆ ಪ್ರಾಬ್ಲಮ್ ಇದೆಯಾ ಅಂತ?
ಮತ್ತೆ ಪ್ರಾಬ್ಲಮ್ ಐತ್ರಿ. ಮತ್ತೆ ಇವರೆಲ್ಲ ಗಾಡಿಗಳು ನಿಂದಿರ್ತಾರ, ನಾವು ಇಲ್ಲ ಫುಟ್ಪಾತ್ನಾಗ ಅಂಗಡಿ ಹಚ್ತೀವಿ. ನಮ್ದು ಇದ ಜೀವನ, ನಮ್ದೇನು ಬೇರೆ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಮನಿ ಇಲ್ಲ, ಏನಿಲ್ಲ. ನಾವು ಇದ ಫುಟ್ಪಾತ್ನಾಗ ಜೀವನ ಮಾಡ್ಬೇಕು. ಇವರೆಲ್ಲ ಬರೋದು, ಬೈಕ್ ನಿಂದಿರ್ಸೋದು, ಅಂಗಡಿಯವರೆಲ್ಲ ಬಂದು ತೊಂದ್ರೆ ಕೊಡೋದು, ನೀವು ಮುಂದಕ್ಕೆ ಹಚ್ಚಿರಲ್ಲ ಹಿಂದಕ್ಕೆ ಹಚ್ಚಿರಿ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು ಹೇಳಿ? ಇದ್ರ ಮ್ಯಾಗ ಕುಂದಿರ್ತೀವಿ ನಾವು. ನಾವೇನು ಎಲ್ಲಿ ಹೋಗೋದು, ಚರಂಡಿ ಮ್ಯಾಗ ಕುಂದಿರ್ತೀವಿ. ಇದಕ್ಕೂ ನಿರ್ಧಾರ ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು ನೀವೇ ಹೇಳ್ಬೇಡಿ.
ಇದಲ್ದಲ್ಲ ಏನಾದ್ರು ಬೇರೆ ಸಪರೇಟ್ ಆಗಿ ನಿಮ್ಗೆ ಏನಾದ್ರು ಜಾಗ ಮಾಡ್ಕೊಡ್ಬೇಕು ಅನ್ನೋದು ಏನಾದ್ರು ಇದೆ ತಲೆಯಲ್ಲಿ ಇದೆಯಾ ಅಂತ?
ಎಲ್ಲಿ ಇಲ್ಲ, ಯಾವ ಜಾಗನೂ ಇಲ್ಲ ನಮಗೆ, ಇದ ಫುಟ್ಪಾತ್ನಾಗ.
ಇಲ್ಲ, ಇದೇ ಫುಟ್ಪಾತ್. ಬೇರೆ ಜಾಗ ಏನಾದ್ರು ಕೊಟ್ಟರೆ ಹೋಗ್ತೀರಿ?
ಹೋಗ್ತೀವಿ. ಮತ್ತೆ ಎಲ್ಲ ಚಲೋ ಹತ್ರ ಅಂದ್ರೆ ಈ ಸಿಟಿಗೆ ಹತ್ರ ಆಗಿರ್ಬೇಕು.
ಪೊಲೀಸರಿಂದ ಹೆಂಗೆ ಕಿರಿಕಿರಿ ಐತೆ ಕೇಳೋಣ.
ಆ ಕಡೆ ದೂರ ಕುಂದ್ರೆ ಹೆಂಗ್ ಕುಂದಿರ್ಬೇಕು ಹೇಳ್ರಿ? ಅಲ್ಲಿ ಯಾರು ಬರ್ತಾರೆ ನಮ್ಗೆ ವ್ಯಾಪಾರ ಮಾಡಕ್ಕೆ?
ಇಲ್ಲಾದ್ರೂ ಬಜಾರ ವ್ಯಾಪಾರ ಮಾಡ್ಬೇಕು. ಆ ಕಡೆ ದೂರ ಹೋಗ್ರಿ, ಅಲ್ಲಿ ಅಶ್ವಿನಿ ಆಸ್ಪತ್ರೆ ಹತ್ರ ಹೋಗಂದ್ರೆ ಯಾರು ಬರ್ತಾರೆ ಹೇಳ್ರಿ ನೀವು?
ಈ ಬೈಕ್ ಪಾರ್ಕಿಂಗ್ ಏನಾದ್ರು ಸಮಸ್ಯೆ ಐತಾ ನಮಗೆ?
ಇದರಿಂದ ಸಮಸ್ಯೆ ಇರೋದು. ಬರೋದು ಅಂಗಡಿ ಮುಂದೆ ಬಿಟ್ಟು ಹೋಗ್ಬಿಡ್ತಾರೆ. ಒಂದು ಮುಂಜಾನೆ ಬಿಟ್ಟು ಹೋದ್ರೆ ಸಾಯಂಕಾಲವರೆಗೂ ಬರೋದಿಲ್ಲ. ನಾವೇನು ಮಾಡ್ಬೇಕು ಅವಾಗ ಅವ್ರಿಗೆ?
ಅಂದ್ರೆ ಈ ಬೈಕ್ ಪಾರ್ಕಿಂಗ್ ವ್ಯವಸ್ಥೆನ ಬೇರೆ ಕಡೆ ಮಾಡಬೇಕು.
ಮಾಡಬೇಕು. ಹಂಗಾರೆ ನಾವು ಚರಂಡಿ ಮಾಡ್ಕೊಂಡು ಜೀವನ ಮಾಡ್ತೀವಿ.
ಇಲ್ಲಿಂದ ಅಲ್ಲಿ ಮಟ ಅಣ್ಣರ್ನ ಯಾರನ್ನೂ ಬಿಡ್ಕೊಡಲ್ಲ ನಾವು. ಬಿಡ್ಕೊಟ್ರೆ ನಮಗೆ ಟ್ರಾಫಿಕ್ ಆಗಿ ನಾವು ದುಡ್ಕೊಂಡು ತಿನ್ನೋರಿಗೆ ಭಾಳ ತೊಂದರೆ ಆಗ್ತದೆ. ಇವೆಲ್ಲ ತೊಂದರೆ ಆಗೋಕ್ಕೋಸ್ಕರ ನಮಗೆಲ್ಲ ಇದು ಟ್ರಾಫಿಕ್ ಮಾಡಕತ್ತಾರೆ. ನಮಗೆ ಎಲ್ಲಿ ಹೋಗಾಕ ನಮಗೆ ದಾರಿ ಇಲ್ಲ.
ಈ ಬೈಕ್ಗಳೆಲ್ಲ ಎಲ್ಲಿ ನಿಂದಿರ್ತಾರಲ್ಲ, ಅದಕ್ಕೆ ಏನಂತೀರಿ?
ಅವಾಗ ದಾರಿ ನಿಲ್ಲಿಸ್ತಾರೆ, ಮತ್ತೆ ಅವ್ರು ಏನು ಮಾಡೋಕ್ಕಾಗಲ್ಲ. ಮತ್ತೆ ಬಂದು ಬಂದು ಬಿಟ್ಟು ಹೋಗಾರ. ನಮಗೆ ಅದಕ್ಕೋಸ್ಕರ ಪೊಲೀಸರೆಲ್ಲ ನಮಗೆ ಕಾಲೇಜ್ ಕೊಡಕತ್ತಾರ.
ನಿಮಗೆ ಅಂತ ಏನಾದ್ರು ಬಂಡಿಗಳು ನಿಲ್ಸಕ್ಕೆ ಬೇರೆ ಜಾಗ ಅಂತ ಏನಿಲ್ಲ?
ಇಲ್ಲ, ಬೇರೆ ಜಾಗ ಅಂತ ನಮ್ಗೆ ಯಾವಲೂ ಇಲ್ಲ ಸರ್. ಇಲ್ಲ, ನಾವು ಪರ್ಮನೆಂಟ್ ಇಲ್ಲಿಂದ ಮೊದಲಿಂದ ಇವಾಗ ಭಾಳ ದಿನದಿಂದ ನಾವು ಇಲ್ಲೇ ಜೀವನ ಮಾಡೋದು.
ಇಲ್ಲೇ ಜೀವನ ಮಾಡೋದು. ಬಟ್ ಈ ಜಾಗ ನಿಮ್ದು?
ಹೌದು ಸರ್.
ಬೇರೆ ಯಾರು
ಯಾರನ್ನೂ ಬಿಡ್ಕೊಡಲ್ಲ ನಾವು. ಯಾರು ಬಂದ್ರೆ ಕೇರ್ ಮಾಡೋಲ್ಲ.
ಕೇರ್ ಮಾಡೋದು.
ಕೇರ್ ಮಾಡೋಲ್ಲ. ಬಂದ್ರು ಕೂಡ ನಾವು ಆ ಮಾತು ನಾವು ನಮ್ಮ ಡಾಕ್ಯುಮೆಂಟ್ ಎಲ್ಲ ನಿಮ್ಮ ಅಂದ್ರೆ ಇವೆಲ್ಲ ಈ ಜಾಗ ನಾವು ಡಾಕ್ಯುಮೆಂಟ್ ಮಾಡ್ಸ್ಕೊಂಡ್ವಿ.
E Samaya Kannada News, Vijayanagara.